ಕರೆಕ್ಟ್ ಅಂತ. ಅದನ್ನ ನೋಡೋಣ.
Please, please.
ಇಬ್ರಲ್ಲಿ ಯಾರು ಜಾಸ್ತಿ ಕಳ್ಳರು ಅಂತ ಹುಡುಕ್ಬೇಕೀಗ. ಎಂಟ್ನೂರು ರೂಪಾಯಿ ಬಾಡಿಗೆ ಇರೋ ಮನೆಗೆ ಒಂದು ಕಾಲ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಅಂದ್ರೆ ಯಾರು ಒಪ್ತಾರ?
Sale agreement prove ಆಗಿಲ್ಲ ಅಲ್ಲ ಸ್ವಾಮಿ, ಸೇಲ್ ಅಗ್ರಿಮೆಂಟ್ ಪ್ರೂವ್ ಆಗಿಲ್ಲ.
Mister Muralidhar, it is you who have signed it.
section
If you have taken on your responsibility, then you will have to send your signature. If it is a case of fraud, you should have pleaded the fraud in your written statement.
Yes, ಅಲ್ಲ ನನ್ನ
ಅರವತ್ತು ಸಾವಿರ ರೂಪಾಯಿ ಚೆಕ್, ಅಕೌಂಟ್ ಪೇ ಚೆಕ್ ಬಂದ ಮೇಲೆ ನನಗ್ ಬಂದಿಲ್ಲ ಅಂತ ಬರೀತೀರಿ. On oath you swear to a false affidavit.
Please.
Your client is such a falsehood that on oath they make a statement on received by the account payee cheque. ಒಂದು ಕಾಲ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಅಮೌಂಟ್ ಎಂಟ್ನೂರು ರೂಪಾಯಿ ಬಾಡಿಗೆಗೆ ಯಾರು ಒಪ್ತಾರ?
ಅಲ್ಲ, the defendant the defendant had received
ಯಾರು ಒಪ್ತಾರ ಅಂದೆ? ಪರ್ಸೆ ಪರ್ಜರಿ ಜೈಲ್ಗೆ ಹೋಗ್ಬೇಕಾಗತ್ತವ್ರು. ಅದ್ ತಿಳ್ಕೊಳ್ಳಿ ಅದನ್ನ. ಕೋರ್ಟ್ನವ್ರು ಸುಮ್ನೆ ಏನ್ ಬಿಡೋದಿಲ್ಲ.
very issue number one is made.
No question of ಅವೆಲ್ಲ ಟೆಕ್ನಿಕಾಲಿಟಿ ಎಲ್ಲ ಈ ಕೋರ್ಟ್ನಲ್ಲೆಲ್ಲ ತುಂಬಾ ಹೇಳಕ್ ಹೋಗ್ಬೇಡಿ, ನಿಮಗೆ ಗೊತ್ತಿದೆ. This is not the first case Muralidhar is arguing before this court.
Please
ದುಡ್ಡು ಬಂದಿದ್ದನ್ನ ಇಲ್ಲ ಅಂತ ಬರೀತಿರಲ್ಲ, ಏನ್ ಜ್ಞಾನ ಇರ್ಲಿಲ್ವಾ? Account payee cheque,
Swami,
account payee cheque, I have a receipt and you want to deny.
advance amount ಕೊಟ್ಟಿದ್ದಾರೆ, ರಿವೈಸ್ಡ್ ಅಡ್ವಾನ್ಸ್ ಅಮೌಂಟ್ ಕೊಟ್ಟಿದ್ದಾರೆ, ಅದನ್ನ ಅವ್ರು ಪ್ರೂವ್ ಮಾಡ್ಬೇಕು.
ಯಾರು ಒಪ್ಪೋದಕ್ಕೆ ತಯಾರಾಗಿಲ್ಲ. ಎಂಟ್ನೂರು ರೂಪಾಯಿಗೆ ಯಾರು ಅಷ್ಟೆಲ್ಲ ಕೊಡೋದಿಲ್ಲ.
ಪ್ಲೈಂಟಿಫ್ ಪ್ಲೈಂಟಿಫ್
ನೀವ್ ಹೇಳ್ಬೇಕಾಗಿತ್ತು ಇದನ್ ಬರ್ದಾಗ ಬಂದಿದ್ದುಂಟು ಅರವತ್ ಸಾವಿರ ರೂಪಾಯಿ, ಅರವತ್ ಸಾವಿರ ರೂಪಾಯಿ ಸೇಲ್ ಕನ್ಸಿಡರೇಷನ್ ಅಲ್ಲ, ನನ್ನ ಅಕೌಂಟ್ ಅಲ್ಲಿ ರಿಫ್ಲೆಕ್ಟ್ ಆಯ್ತು. ನಾವು ಇಂಥ ದಿನದಿಂದ ಹೊರಗಡೆಗೆ ಬಂದ್ಮೇಲಿಂದ ನಾವು ತಿರ್ಗಾ ಪುನಃ ಹೆಚ್ಚಿನ ಅಡ್ವಾನ್ಸ್ ಕೇಳಿದ್ವಿ, ಅದಕ್ಕೆ ಅವ್ರು ಕೊಟ್ರು ಅಂತ ಹೇಳಿದ್ರೆ ಒಪ್ಕೋತಾ ಇದ್ದೆ. What you stated, ನಲ್ವತ್ ಸಾವಿರ ರೂಪಾಯಿ ಬಂದಿದ್ದು ಸುಳ್ಳು, ಅರವತ್ ಸಾವಿರ ರೂಪಾಯಿ ಬಂದಿದ್ದು ಸುಳ್ಳು ಅಂತ ಹೇಳ್ತೀರಿ. ಬಂದಿದ್ದಕ್ಕೆ ಅಕೌಂಟ್ ಪೇ ಚೆಕ್ ಅದು.
ಅಲ್ಲ, it is it has to be proved by
ಅದೆಲ್ಲ ಹೇಳಕ್ ಸುಲಭ, ಹೇಳೋದ್ ಸುಲಭ, ಅವೆಲ್ಲನೂ ಜೀರ್ಣಿಸ್ಕೊಳ್ಳೋದ್ ಕಷ್ಟ.
plaintiff prove ಮಾಡ್ಬೇಕು.
ನೋ ಮಿಸ್ಟರ್ ಮುರಳೀಧರ್, ನಿಮಗ್ ದುಡ್ಡು ಕೊಟ್ಟಿದ್ದೀನಿ, ಅದಕ್ಕೆ ಹೇಳಿ ಉತ್ತರ. ಆಮೇಲಿಂದ ಪ್ಲೇಂಟಿಫ್ ಪ್ರೂವ್ ಮಾಡೋದನ್ನ ಕೇಳ್ತೀನಿ. ಇನ್ನೇನ್ ಮಾಡ್ತಾನೆ? ಡಾಕ್ಯುಮೆಂಟ್ ಬರ್ಸ್ಕೊಂಡಿದ್ದಾನೆ, ರಸೀಟಿ ಇದೆ, ಹೋಗುತ್ತೆ, ಏನು ಬರ್ದಲ್ನೇ ಹೋಗುತ್ತೆ.
ಅಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅವರು ಸಿಗ್ನೇಚರ್ ಮಾಡ್ತಿರೋದು ಯಾವ ಡಾಕ್ಯುಮೆಂಟ್ ಅಂತ ಅವ್ರಿಗೆ ಗೊತ್ತಾಗಿಲ್ಲ.
ಅದೆಲ್ಲ ಗೊತ್ತಾಗಿಲ್ಲ ಅಂದ್ರೆ thank their star.
Please my lord, my humble submission my lord.
ಆಯ್ತು, ಅಮಾಯಕರಾದ್ರೂ ಕಾನೂನು ಒಂದೇನೆ sir.
Yes please my lord. Para number
ನಾವು ಓದ್ಬಿಟ್ಟಿರ್ತೀವಿ, ಅದೇ ಪ್ರಾಬ್ಲಮ್.
ಇಲ್ಲ
ಓದ್ಕೊಂಡ್ ಬರ್ಬಾರ್ದು ಇಲ್ಲಿ. ನೀವ್ ಹೇಳಿದ್ದೆಲ್ಲ ಕೇಳ್ಕೊಂಡು ಹ್ಞೂ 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 ಅಂತ ಓಲೆ ಬಸವಂತರ ತಲೆಲ್ಲಾಡಿಸ್ಬೇಕು.
ಇಲ್ಲ ಇಲ್ಲ ಇಲ್ಲ, ಆತರ ಏನಿಲ್ಲ.
ಆಯ್ತು Muralidhar, you know it. You are the see you are a seasoned campaigner before this court. ಇದೇ ನೀವು ಹೊಸದಾಗಿ ನಮ್ಮ ಮುಂದೆ ಮೊದಲನೇ ಸತಿ ಅಪಿಯರ್ ಆಗ್ತಿದ್ದೀರಾ? ಇಲ್ಲ, ಬೇಕಾದಷ್ಟು ಮ್ಯಾಟರ್ ಅಪಿಯರ್ ಆಗಿದ್ದೀರಿ.
ಏನಾಗ ಕರೆಕ್ಟ್
ಕೇಸ್ ಚೆನ್ನಾಗಿದ್ದಿದ್ ಕಡೆ ಅನುಕೂಲ ಆಗಿದೆ, ಕೇಸ್ ಚೆನ್ನಾಗಿಲ್ಲ ಅಂತಂದ್ರೆ ಅನನುಕೂಲ ಆಗಿದೆ, ಅಷ್ಟೇ ಪಾಯಿಂಟು.
ಚೆನ್ನಾಗಿದೆ.
ಏಳನೇ ಪ್ಯಾರಾಗ್ರಾಫ್ ಅಲ್ಲಿ ಅವ್ರು ಬರ್ದಿರ್ತಕ್ಕಂಥದ್ದು ಏನು, ನೀವು ಬರ್ದಿರ್ತಕ್ಕಂಥದ್ದು ಏನು ಅಂತ ನೋಡಿ. Rent advance ಅಂತ ಹೇಳ್ತೀರಿ.
The further averments made in para number ten of the plaint to the effect that the defendant has totally received a sum of rupees two lakh forty thousand towards rent advance is specifically denied.
Rent advance ಅಂತ ಎಲ್ಲೂ ಹೇಳೇ ಇಲ್ವಲ್ಲ ಅವರು. ನಿಮ್ ಬಾಯಲ್ಲಿ ಬರ್ತಾ ಇದೆಯಲ್ಲ ರೆಂಟ್ ಅಡ್ವಾನ್ಸ್ ಅಂತ, ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದೀರಲ್ಲ.
ಇಲ್ಲ As ಅಲ್ಲಲ್ಲ
ಪ್ಯಾರಾಟನ್ ಅಲ್ಲಿ ರೆಂಟ್ ಅಡ್ವಾನ್ಸ್ ಅಂತ ಎಲ್ಲ ಹೇಳಿದಾರೆ ಅವರು?
ಅವ್ರು ಏನೋ ಬರ್ದಿದ್ದಾರೆ ಅಷ್ಟೇನೆ, ಬಟ್ ಅಗ್ರಿಮೆಂಟ್ ಅಡ್ವಾನ್ಸ್ ಅಂತ ಅವ್ರು ಹೇಳೋದು ಅಷ್ಟೇ.
ಏನೋ ಬರ್ದಿರೋದಲ್ಲ, ಲಾಯರ್ ಬರ್ದಿರೋದದು. ಪಾರ್ಟಿಗೇನು ಗೊತ್ತಾಗೋದಲ್ಲ, ಲಾಯರ್ ಬರ್ದಿರೋದದು.
As false.
Lawyer as ಬರ್ದಿರೋದು ಅದನ್ನ ಗೊತ್ತಾಯ್ತಲ್ಲ, ಏನೋ ಬರೆಯೋದಲ್ಲ ಅಲ್ಲಿ.
It is It is submitted that when he had not at all executed any agreement of sale, much less the one
ಆಮೇಲಿಂದ ವೆರಿಫಿಕೇಶನ್ ಇದೆ, ಏನೋ ಬರ್ದಿದ್ದಾರೆ ಅನ್ನಕ್ಕೆ.
the questions of plaint.
Defendant above named hereby declare that what is stated in para one to sixteen are true and best of my knowledge, information and belief.
Yes, yes, please.
So they cannot go back on that.
Correct, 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 correct.
You understand that? So rent advance ಎಲ್ಲಿಂದ ಬರುತ್ತೆ? ಅವ್ರು ಹೇಳೇ ಇಲ್ದೇ ಇರೋದನ್ನ ಇವ್ರು ಯಾಕೆ ಬರೆದ್ರು?
ಅಲ್ಲ ಅದು correct.
ಅವ್ರು ಹೇಳೇ ಇಲ್ಲ ಅಲ್ಲಿ, ಇವ್ರು ಬರೆದ್ರು. ಯಾಕೆ ಬರೆದ್ರು?
But whatsoever, my lord, it is the duty of
No, whatsoever ಅಲ್ಲ, pleadings are the one which will be the basis for the parties to understand, go to the court.
the duty of the plaintiff to prove the entire suit.
No, duty of the plaintiff will come to it later. I am not saying for a moment that, you know, whatever the plaintiff has stated is correct ಅಂತ.
Please,
ಅದನ್ನ ನೋಡೋಣ.
please, please.
ಇಬ್ರಲ್ಲಿ ಯಾರು ಜಾಸ್ತಿ ಕಳ್ಳರು ಅಂತ ಹುಡುಕ್ಬೇಕೀಗ.
<laughs> Signature ನಾನು ಒಪ್ಕೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ಅವ್ರು ಅಷ್ಟೊಂದೆಲ್ಲ ಇದು ಮಾಡೋದು ತಪ್ಪು ಸ್ವಾಮಿ.
ನಾನೊಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗೆ ನೇರವಾಗಿ, ನಾನೊಂದ್ ಪ್ರಶ್ನೆ ಕೇಳ್ತೀನಿ ನೇರವಾಗಿ.
Because execution please, please madam.
ಗೊತ್ತಾಯ್ತಲ್ಲ Plaint ಈ ತರ ಹಾಕಿದಾನೆ ಅನ್ನೋ ಪ್ಲೈಂಟಿಫ್ ಈ ತರ ಗೊತ್ತಾಯ್ತಲ್ಲ ನಿಮಗ್? ಗೊತ್ತಾಯ್ತಲ್ಲ ನನ್ ಮೋಸ ಆಗಿದೆ ಅಂತ, ನನ್ ಸಿಗ್ನೇಚರ್ ತಗೊಂಡು ದುರುಪಯೋಗ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾಯ್ತಲ್ಲ? ಇದನ್ ಗೊತ್ತಾದಾಗ ರಿಟನ್ ಸ್ಟೇಟ್ಮೆಂಟ್ ತಾವ್ ಹಾಕಿದ್ರಲ್ಲ ಎರಡ್ ಸಾವಿರದ ನಾಲ್ಕರಲ್ಲಿ, ಏನ್ ಮಾಡಿದ್ರಿ ಅವನ ಮೇಲೆ ಕ್ರಿಮಿನಲ್ ಕೇಸು, ನೀನ್ ಮೋಸ ಮಾಡಿದ್ಯಾ ಅಂತ?
Please. ಅಲ್ಲ ಇದೇ ಇದೇ ಡಿಪೆಂಡ್ ಮಾಡ್ಕೊಂಡಿದ್ದಾರೆ ಇಲ್ಲಿ.
ಅಲ್ಲ, ಸುಮ್ನೆ ಯಾರು ಇರ್ತಾರೆ ಮಿಸ್ಟರ್ ಮುರಳೀಧರ್?
It is because this is wrong ಅಷ್ಟೇ. ಅಲ್ಲ
ನನಗೆ ಮೋಸ ಆಗಿದೆ, ನನ್ನ ಹೆಸರಿನಲ್ಲಿ ಸಿಗ್ನೇಚರ್ ತಗೊಂಡು ರೆಂಟ್ ಅಗ್ರಿಮೆಂಟ್ ಅಂತ ಮಾಡ್ಕೊಳ್ಳೋದ್ರ ಬದಲು ಅವರು ಅಗ್ರಿಮೆಂಟ್ ಸೆಲ್ ಅಂತ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಲಾಯರ್ ಹತ್ರ ಹೋಗಿ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ, ಲಾಯರ್ ಅದನ್ನ ತೆಗೆದುಕೊಂಡಿದ್ದಾರೆ, ರಾಜಾರೆಡ್ಡಿ ಅವ್ರು ರಿಟನ್ ಸ್ಟೇಟ್ಮೆಂಟ್ ಹಾಕಿದ್ದಾರೆ. ರಾಜಾರೆಡ್ಡಿ ಅವ್ರ ಹತ್ರ ಹೋದಾಗ ಈ ತರ ಮೋಸ ಆಗಿದೆ, ಆ ಪ್ಲೇಂಟಿಫ್ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿ ನಮ್ಮ ಪೇಪರ್ನ ತೆಗೆದುಕೊಂಡು ದುರುಪಯೋಗ ಮಾಡ್ಕೊಂಡಿದ್ದಾರೆ, ರೆಂಟ್ ಅಗ್ರಿಮೆಂಟ್ ಅಂತ ನಮ್ಮ ಹತ್ರ ಹೇಳಿ ಸೈನ್ ತಕೊಂಡ್ಬಿಟ್ಟು ಅದನ್ನ ತೆಗೆದುಕೊಂಡೋಗಿ ಸೇಲ್ ಅಗ್ರಿಮೆಂಟ್ ಅಂತ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಅವನ್ನ ಅರೆಸ್ಟ್ ಮಾಡಿ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಏನ್ ಮಾಡಿದಿರಿ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, but that document has not been produced before the trial court.
Complaint ಕೊಟ್ಟಿದ್ರೆ ಡಾಕ್ಯುಮೆಂಟ್ ಕೊಡಕ್ಕೆ ಏನ್ ತೊಂದ್ರೆ sir?
ಹೌದು ಹೌದೌದು
Where is your bank account which doesn't reflect this entry?
I will produce my lord. I will produce.
What now produce?
No, no.
You have not produced a single paper before the trial court. That is the advance receipt.
Course.
Exhibit P three says that you have received sixty thousand rupees and that by check.
Of course, my lord. But The very issue number,
For the eight hundred rupees rent, if somebody receives the sixty thousand cheque from the other side, is it? Anything else?
my lord, very, very, the, pri- the,
Anything else? If you want something more money, even today the court, the uh, court can direct the plaintiff to do it. Otherwise, no question of showing any other thing.
no, very, very first issue.
ಅರವತ್ತು ಸಾವಿರ ರೂಪಾಯಿ ಬಂದ ಮೇಲೆ ಬ್ಯಾಂಕಲ್ಲಿ ಬಂದ ಮೇಲೆ ಇಟ್ಬಿಟ್ಟು ಇಟ್ಕೊಂಡ್ಬಿಟ್ಟು ಸ- ಸುಳ್ಳು ಅಂತ ಬರೀತೀರಿ.
ಅಲ್ಲ, ಅಲ್ಲ, ಅಲ್ಲ,
ಇಲ್ಲ ಅಂದ್ರೆ ಏನೂ ಕೊಡ್ಸೋದಿಲ್ಲ.
the very first issue is failed.
No sir, ಅವೆಲ್ಲ ಅದೆಲ್ಲ ಹೇಳಕ್ ಹೋಗ್ಬೇಡಿ.
That is not proved at all. ಅಲ್ಲ, technically speaking,
ಅರವತ್ತು ಸಾವಿರ ರೂಪಾಯಿ ತಗೊಂಡಿದ್ದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ.
my lord, technically speaking,
ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಟೆಕ್ನಿಕಲಿ ಎಲ್ಲ ಬರೆಯಕ್ ಬರುತ್ತೆ ಕೋರ್ಟ್ಗೆ. ಟೆಕ್ನಿಕಲ್ ಎಲ್ಲ ಬೇಕಾದಷ್ಟು ಬರೆದಿದ್ದಾರೆ ಈ ಕೋರ್ಟ್ನವರು.
ಅಲ್ಲ, ನನ್ನ,
ಅರವತ್ತು ಸಾವಿರ ರೂಪಾಯಿ ಚೆಕ್ ಅಕೌಂಟ್ ಪೇ ಚೆಕ್ ಬಂದ್ಮೇಲೆ ನನಗ್ ಬಂದಿಲ್ಲ ಅಂತ ಬರೀತೀರಿ. On oath you swear to a false affidavit.
they are not agreeable for the money, extra money whatsoever.
Fine, argue, fine, argue, fine, argue.
My lord, yes, yes, please, my lord, please, please.
Your client is such a falsehood that on oath they make a statement on uh, received by the account pay cheque.
Yes, I have pleaded, my lord.
Read your written statement.
Please, please, my lord, I have pleaded.
Read your written statement. ಬೇಕಾದ್ರೆ ಇನ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ಸು ಅಂತ ಕೇಳಿದ್ರೆ ಕೊಡಿಸ್ತೀನಿ ಅಷ್ಟೇ ವಿನಃ ಬೇರೆ ಇನ್ನೇನು ಉಳ್ಕೊಳ್ಳೋದಿಲ್ಲ.
I have pleaded. ಇಲ್ಲ, ಇಲ್ಲ, ನಾನು ಸೇಲ್ ಮಾಡಿಲ್ಲ ಸ್ವಾಮಿ, ಅದರಿಂದ ನಾನು ಹೇಳ್ತಾ ಇರೋದು ಅಷ್ಟೇನೆ.
ಅಲ್ಲ, ಅವೆಲ್ಲ ಹೇಳಕ್ ಚೆನ್ನಾಗಿರುತ್ತೆ, ಎಲ್ಲಾರು ಹಂಗೆ ಹೇಳೋದು.
ಇಲ್ಲ, Para number two, my lord.
ಓದಿ written statement. Hmm.
The defendant submits that he had never entered into any agreement of sale, much less the one dated twenty-two eleven nineteen ninety-six agreeing to sell his property in favor of the plaintiff. Hence, contrary contentions averred in the plaint are all denied as false. It is submitted that the main contention, as could be seen from the plaint at para number three, that the plaintiffs have contended is that this defendant entered into an agreement of sale dated twenty-two eleven ninety-six agreeing to sell his property measuring twelve by ten feet for a sum of rupees three lakh sixty-two thousand, and under the said agreement, sa- said agreement sale, this defendant has received a sum of rupees one lakh forty thousand and the said contention are spec- specifically denied as false by this defendant. It is no doubt true that they are inducted into the premises measuring twenty-two feet by ten feet as tenant and continuing as tenants even now. Hence, the contrary contentions raised in para number three of the plaint are all denied as false.
That is why, that is why pause there. Where is the rental agreement? Where is the rent receipt? Where is it that anything to show that they were tenants at any given point of time?
ಅಲ್ಲ, that those receipts, those receipts got signed by the plaintiff has been cooked up as,
No, please, you show, you please show what is the rental being paid and any amount, any single month they have paid eight hundred rupees as a rent.
but their, uh, their contention is there, their, uh, their client.
Their contention, forget, you are the one who are saying that you are the, they are the tenants.
ಅಲ್ಲ, correct, but, but they agree that, they admit that they are the tenants.
They don't agree that.
Yes, please, my lord, that is there.
Read it, read it where they have stated that they are tenants.
ಇದೆ, ಇದೆ. Yes. Para number three, page number two of my paper book, my lord.
Which is that? Is it a cross examination?
ಅಲ್ಲ ಅಲ್ಲ, plaint, ನನ್ನ plaint, ಅಲ್ಲ ಅವ್ರ plaint, sorry, plaintiff's plaint.
ಓದಿ, plaint ಓದಿ.
Para number three, page number two.
Hmm.
The plaintiff respectfully submits that they are a tenant under the defendant in respect of shop premises bearing corporation number forty-two, East End situated at Papannagalli, Kavadi, Revanna Shetty Pet, Bangalore City Corporation number thirty-six, during the subsistence of the lease and also during the possession of the above said shop premises by the plaintiff as a tenant, the defendant had entered into an agreement to sell on twenty-two eleven ninety-six with the plaintiff.
That is why I am asking you post twenty-two eleven nineteen ninety-six, show me a single receipt.
That's, we have not issued any receipt for having received the rent.
ಎಲ್ಲಮ್ಮ ಅದು ಕೊಡಮ್ಮ ಅದು ಆ ಹೊಸ Relationship ಆಗತ್ತೆ ಅಂತ ಒಂದು ಹೇಳಿದ್ವಲ್ಲ, ಅದು ಕೊಡು judgment Supreme Court.
I am laying upon some judgments, my lord, that may kindly
Yeah, court also relies upon the Supreme Court judgment and this putting these questions to you. Court is not putting the questions just like that. When once the agreement to sell enters into the relationship of landlord and tenant would cease to exist on and from the date of the agreement.
please, but I have not executed the sale agreement at all.
You can, you can, yes, everybody would say, nobody will come before the court and accepting the case of the plaintiff.
That is my submission. No, that, that is supposed to be proved by the plaintiff when I deny the execution.
Read it, no? Read it, no? Read it, no? ಇರ್ಲಿ.
Please, my lord, uh, the further averments made in para number ten of the plaint to the effect that the defendant has totally received a sum of rupees two lakh forty thousand towards rent advance is specifically denied as false. It is submitted that when he had not, not at all executed an agreement of sale, much less the one dated twenty-two eleven ninety-six, the question of receiving rupees two lakh forty thousand towards sale consideration <clears throat> from the plaintiffs does not arise.
ಈಗ ನೋಡಿ, cat is out of the bag, read para seven again. Para seven again and then see what is the plaint averment and what is it that your answer.
The further ಅದನ್ನ ಪ್ರೊಡ್ಯೂಸ್ ಮಾಡ್ಬೋದಿತ್ತು.
ಯಾವ್ದು ಕೇಳಿದ್ರು ಎಲ್ಲ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾರೆ. Problem for you is you are trying to put up a second floor where there is no ground floor or the foundation at all. That is the problem. ಫೌಂಡೇಶನ್ನೇ ಇಲ್ಲ, ಅದ್ರ ಮೇಲೆ ನೀವು ಸೆಕೆಂಡ್ ಫ್ಲೋರ್ ಕಟ್ಟಕ್ ಹೋಗ್ತಾ ಇದ್ದೀರಿ, ಫಸ್ಟ್ ಫ್ಲೋರ್ ಬಿಟ್ಬಿಡಿ. That is the reason I am dismissing the appeal.
Please my lord, my my ಅಲ್ಲ ನಂದು ಸೈಟೇಷನ್ಸ್ ಸ್ವಲ್ಪ ಕೊಟ್ಟಿದ್ದೀನಿ, ಅದಿದೆ ಮೆಮೋದಲ್ಲಿ ಕೌಂಟರ್ ಎಲ್ಲ ಹಾಕ್ಬಿಟ್ಟಿದ್ದೆ ನಾನು.
Yes, ಕೊಡಿ, ಸೈಟೇಷನ್ ಕೊಡಿ ಅಷ್ಟೇ, ಎಲ್ಲ ತಗೊಂಡ್ ಮಾಡೋಣ.
ಇದೆ ನೋಡಿ.
ಇಲ್ವಾ?
ಎಸ್, ಹೇಳಿ, ಯಾವ ಕೆ ಯಾವ ಸೈಟೇಷನ್ ಏನ್ ಬೇಕು?
A I R two thousand eight Supreme Court fifteen forty one, my lord. Page number one, one to six. ಹಾಕಿದ್ದೀನಿ, ಅದರಲ್ಲೇ ಇದೆ.
ಹಾ, yes sir.
Please. <clears throat> My lord.
ಹೇಳಿ.
A I R two thousand eight Supreme Court fifteen forty one, para number D, my lord.
hmm. Hmm.
Direct cont- relevant para ಹೊರಟೋಗ್ತೀನಿ.
S.
The agreement of sale, specific performance, plaintiffs alleging that first defendant executed agreement of sale in their favor, denied by the first defendant, burden to prove that the first defendant had executed agreement would be on plaintiff and
ನಿಮ್ಮ ಹತ್ರ ಏನಾದ್ರು ಅಡಿಷನಲ್ ಎವಿಡೆನ್ಸ್ ಇದೆಯಾ ಈಗ? ಕೊಡ್ತೀರಾ? ಕೊಟ್ರೆ ರಿಮಿಟ್ ಮಾಡ್ತೀನಿ ಮ್ಯಾಟ್ರನ್ನ.
and not on the first defendant.
Pass over.